ಕೊಡ್ಬೇಕೇನ್ರಿ ಸರ್ಕಾರಿ ನೌಕರರಾಗಿದ್ರು ಕೊಡಬೇಕಾ ಅಂತ್ಯವ್ ಅಂತ್ಯವನ್ನ ಎ ಪಿ ಎಲ್ ಕಾರ್ಡ್ ಬಿ ಪಿ ಎಲ್ ಕಾರ್ಡ್ ಪಿ ಎಲ್ ಕಾರ್ಡ್ ಮಾಡ್ ಇನ್ನು ಡಿಸಿಷನ್ ತಗೊಂಡಿಲ್ಲ ನಾವು ಆತರ ಮಾಡಬಹುದು ಅಂತ ಅನ್ಕೊಂಡಿದೀನಿ ನಾನು ಇನ್ನು ಫುಡ್ ಡಿಪಾರ್ಟ್ಮೆಂಟ್ ಇಂದ ಕ್ಯಾಬಿನೆಟ್ ಗೆ ಬಂದಿಲ್ಲ ನಂಬರ್ ಒನ್ ನಂಬರ್ ಟೂ ಥರ ಏನಾರ ಮಾಡಿದ್ರೆ ಯಾರು ಅರ್ಹರಿದ್ದಾರೆ ಅವ್ರಿಗೆ ಕೊಡಬೇಕು ಯಾರು ಅನರ್ಹರಿದ್ದಾರೆ ಅವರು ತೆಗೆದ್ ಹಾಕ್ಬೇಕು ಅಷ್ಟೇ ಈಗ ಅರ್ಹರಿದ್ದು ಕ್ಯಾನ್ಸಲ್ ಆಗಿದೆ ಅರ್ಹರಿದ್ರೆ ಕೊಟ್ಟೇ ಕೊಡ್ತೀವಿ ಅರ್ಹರಿದ್ರೆ ಯಾರಿಗೂ ತಪ್ಪಿಸಲ್ಲ ನಾನು ಬಹಳ ಕಟ್ಟುನಿಟ್ಟಿನ ಇನ್ಸ್ಟ್ರಕ್ಷನ್ಸ್ ಅನ್ನು ಕೊಟ್ಟಿದ್ದೇನೆ ಫುಡ್ ಅಂಡ್ ಸಿವಿಲ್ ಸಪ್ಲೈಸ್ ಡಿಪಾರ್ಟ್ಮೆಂಟ್ ಯಾರು ಅರ್ಹರಿದ್ದಾರೆ ಅವ್ರು ಯಾರು ಕೂಡ ಕೈ ಬಿಡಬಾರ್ದು ಸರ್ ಈಗ ಬಿ ಪಿ ಎಲ್ ಕಾರ್ಡ್ ನೀವು ಸರಿಯಾಗಿ ಮಾತಾಡೋದ್ ಕತ್ಕೊಂಡ್ರಿ ಅಲ್ಲ ಸರ್ ಅನರ್ಹರನ್ನ ರದ್ದು ಮಾಡ್ತಿರಲ್ಲ ರದ್ದು ಮಾಡಿದವರಿಗೆ ಗೃಹಲಕ್ಷ್ಮಿ ಯೋಜನೆ ಈ ಎರಡು ಸಾವಿರ ರೂಪಾಯಿ ಕಟ್ ಆಗುತ್ತಾ ಏನ್ ನೋಡಪ್ಪ ಯಾರು ಅವ್ರ ಈಗ ಅದಕ್ಕೆ ಬೇರೆ